ಶ್ರೀ ವೇದವ್ಯಾಸಾಯ ನಮಃ. ಎಲೆ ಹಾಕೋದಕ್ಕಿಂತ ಮೊದಲು ನಾವು ಚೌಕಾಕಾರದ ಮಂಡಲವನ್ನು ನೀರಿನಲ್ಲಿ ಮಾಡಿಕೊಳ್ಬೇಕು. ಇದನ್ನು ಹೆಂಡತಿಯಾದವಳು ಈ ಚೌಕಾಕಾರದ ಮಂಡಲವನ್ನು ಮಾಡಿ ಎಲೆಯನ್ನು ಹಾಕಬೇಕು. ಒಂದು ವೇಳೆ ಹೆಂಡತಿ ಇಲ್ಲದಿದ್ದಲ್ಲಿ ಹೆಂಡತಿಯ ಭಾಗವಾದ ಎಡಭಾಗದಿಂದ ನಾವೇ ಚೌಕಾಕಾರದ ಮಂಡಲವನ್ನು ಮಾಡಿಕೊಳ್ಬೇಕು. ಎಡಗೈಯಿಂದ ಮಾಡಿಕೊಳ್ಬೇಕು. ಅದರಲ್ಲಿ ಶ್ರೀಕಾರವನ್ನು ಬರೀಬೇಕು. ನಂತರ ಎಲೆಯನ್ನು ಹಾಕಿಕೊಳ್ಬೇಕು. ದೇವರಿಗೆ ಅರ್ಪಣೆ ಮಾಡಿದ ತುಳಸಿಯ ಕುಡಿ ಅದನ್ನು ಐದು ತೆಗೆದಿಟ್ಕೊಳ್ಬೇಕು ನಾವು. ಯಾಕೆಂದರೆ ನಾವು ಆಹುತಿಯನ್ನು, ಪ್ರಾಣಾಹುತಿಯನ್ನು ತೆಗೆದುಕೊಳ್ಬೇಕಾದ್ರೆ ಈ ತುಳಸಿಯ ಸಣ್ಣ ಕುಡಿ, ದೊಡ್ಡ ತುಳಸಿ ದಳವನ್ನು ತಗೊಳ್ಬಾರ್ದು. ಯಾಕೆಂದರೆ ತುಳಸಿ ದಳವನ್ನು ಅಗಿಬಾರ್ದು, ನುಂಗಬೇಕು. ದೊಡ್ಡ ದಳವನ್ನು ಅಗಿಲಿಕ್ಕೆ, ನುಂಗ್ಲಿಕ್ಕೆ ಕಷ್ಟ ಆಗತ್ತೆ. ಅದರಿಂದಾಗಿ ಪುಟ್ಟ ಪುಟ್ಟ ಕುಡಿಗಳನ್ನು ನಾವು ತೆಗೆದಿಟ್ಕೊಳ್ಬೇಕು ನಿತ್ಯವೂ ಕೂಡ. ತುಳಸಿ ಲಭ್ಯ ಇದ್ದಲ್ಲಿ ದೇವರಿಗೆ ಅರ್ಪಿಸಿ ಈ ಕ್ರಮವನ್ನು ಅನುಸರಿಸಬೇಕು. ತುಳಸಿ ಇಲ್ಲದಿದ್ದಾಗ ಏನೂ ಮಾಡಲಿಕ್ಕಾಗಲ್ಲ, ಅನಿವಾರ್ಯ ತುಳಸಿಯ ಸ್ಮರಣೆ ಮಾಡೋದು. ಶ್ರೀ ತುಳಸಿಯೇ ನಮಃ ಅಂತ ಹೇಳಿ ತುಳಸಿಯನ್ನು ನೆನೆಸಿಕೊಳ್ಬೇಕು. ನಂತರ ಎಲೆಯಲ್ಲಿ ಮೊದಲು ಅಭಿಗಾರ ತುಪ್ಪವನ್ನು ಹಾಕಬೇಕು. ತುಪ್ಪವನ್ನು ಹಾಕಿದ ನಂತರ ಎಲೆಯಲ್ಲಿ ಯಾವ ಯಾವ ಪದಾರ್ಥಗಳನ್ನು ಎಲ್ಲೆಲ್ಲಿ ಬಡಿಸಬೇಕೋ ಅಲ್ಲಲ್ಲಿ ಬಡಿಸಿಕೊಳ್ಬೇಕು. ಮೊದಲು ಸಿಹಿಯನ್ನು ಬಡಿಸ್ಕೊಳ್ಬೇಕು, ಆಮೇಲೆ ಉಪ್ಪು, ಕೋಸಂಬರಿ, ಪಲ್ಯ ಮೊದಲಾದ ವ್ಯಂಜನಗಳನ್ನು ಮೇಲ್ಭಾಗದಲ್ಲಿ ಬಡಿಸಿಕೊಳ್ಬೇಕು. ನಮ್ಮ ಬಲಭಾಗದಲ್ಲಿ ಇಲ್ಲಿ ತವ್ವೆಯನ್ನು ಬಡಿಸಿಕೊಳ್ಬೇಕು. ತವ್ವೆಯ ಕೆಳಗಡೆ ಪಾಯಸವನ್ನು ಮೊದಲೇ ಬಡಿಸಿರ್ತಾರೆ. ನಂತರ ಅನ್ನವನ್ನು ಬಡಿಸಬೇಕು. ಮತ್ತು ಅನ್ನದ ಮೇಲೆ ಅಭಿಗಾರವನ್ನು ಮಾಡಬೇಕು. ಅಭಿಗಾರವನ್ನು ಮಾಡದೆ ಆಹಾರ ಸ್ವೀಕಾರವನ್ನು ಮಾಡೋ ಹಾಗಿಲ್ಲ. ಈಗ ಅನ್ನವನ್ನು ಎಲೆಯಲ್ಲಿ ಬಡಿಸಿ ಸಿದ್ಧವಾಗಿದೆ. ಇದು ವಿಧಾನವನ್ನು ಪರಿಚಯ ಮಾಡಿಸೋದಕ್ಕೆ ಆದ್ದರಿಂದಾಗಿ ಬೇರೆ ಯಾವ ವ್ಯಂಜನಗಳನ್ನು ಎಲೆಯಲ್ಲಿ ಬಡಿಸಿಲ್ಲ, ಕೇವಲ ಅನ್ನವನ್ನು ಮಾತ್ರ ಬಡಿಸಿದೆ. ಹಾಗಾಗಿ ನೀರನ್ನು ನಮ್ಮ ಬಲಭಾಗದಲ್ಲಿ ಇಟ್ಕೊಳ್ಬೇಕು, ಎಡಭಾಗದಲ್ಲಿ ಇಟ್ಕೊಳ್ಬಾರದು. ನಾವು ನೀರನ್ನು ತಾಮ್ರದ ಪಾತ್ರೆಯಲ್ಲಿ ನಾವು ಕುಡಿದ್ರೆ ಉತ್ತಮ. ಸ್ಟೀಲು ಮಧ್ಯಮ, ಪ್ಲಾಸ್ಟಿಕ್ಕು ಮೊದಲಾದ ಕನಿಷ್ಠ ಲೋಹಗಳನ್ನು ನಾವು ಉಪಯೋಗಿಸ್ಲಿಕ್ಕಿಲ್ಲ. ಯಾಕೆಂದರೆ ಅದರಿಂದ ಆರೋಗ್ಯಕ್ಕೂ ತೊಂದರೆ. ಆದ್ದರಿಂದಾಗಿ ಆಮೇಲೆ ನಾವು ಎಲ್ಲೇ ಹೋದರೂ ಕೂಡ, ಯಾವುದೇ ಊರಿಗೆ, ಯಾವುದೇ ಯಾತ್ರಕ್ಕೆ, ಯಾವುದೇ ದೇವಸ್ಥಾನದಲ್ಲಿ ಊಟಕ್ಕೆ ಹೋಗಬೇಕಾದ್ರೂ ಕೂಡ ನಮ್ಮದೇ ಆದ ಕುಡಿಯುವ ಪಾತ್ರೆಯನ್ನು ತಗೊಂಡು ಹೋದರೆ ಬಹಳ ಒಳ್ಳೆಯದು, ಶುದ್ಧ ಅಂತ. ಅಲ್ಲಿ ಎಲ್ಲರಿಗೂ ಕೂಡ ಒದಗಿಸ್ಲಿಕ್ಕಾಗಲ್ಲ. ಮಠಗಳಲ್ಲಾಗಲಿ ಅಥವಾ ಬೇರೆ ತೀರ್ಥಕ್ಷೇತ್ರದ ದೇವಸ್ಥಾನಗಳಲ್ಲಾಗಲಿ ನಮಗೆ ನೀರಿನ ಲೋಟಗಳನ್ನು ಒದಗಿಸ್ಲಿಕ್ಕಾಗಲ್ಲ.
ನಾವು ಅಲ್ಲಿ ನೀರು ಕೇಳಿದ್ರೆ ಪ್ಲಾಸ್ಟಿಕ್ ಲೋಟವನ್ನು ಕೊಡ್ತಾರೆ. ಹಾಗಾಗಿ ನಾವು ನಮ್ಮದೇ ಪಾತ್ರೆಯನ್ನು ತಗೊಂಡು ಹೋದರೆ ಒಳ್ಳೆಯದು. ಮನೇಲಿದ್ದಾಗಲೂ ಕೂಡ ಆದಷ್ಟು ಪ್ಲಾಸ್ಟಿಕ್ ಲೋಟ ಬಾಟಲಿಗಳನ್ನು ನಾವು ಪಕ್ಕಕ್ಕಿಟ್ಟು ನಾವು ತಾಮ್ರದ ಪಾತ್ರೆಯನ್ನು ಅಥವಾ ಇಲ್ಲದಿದ್ದಲ್ಲಿ ಸ್ಟೀಲಿನ ಪಾತ್ರೆ ಕೊನೆಗೆ ನಾವು ಉಪಯೋಗಿಸ್ಬೇಕು. ಯಜ್ಞ ಆದ್ದರಿಂದಾಗಿ, ಯಾಕೆಂದರೆ ಸ್ಟೀಲು ಕಬ್ಬಿಣ, ಕಬ್ಬಿಣದ ಪಾತ್ರೆಯನ್ನು ವಾಮಾಚಾರಕ್ಕೆ ಬಳಸೋದು ಅಂತ ವಾಲ್ಮೀಕಿ ರಾಮಾಯಣದಲ್ಲಿ ಇಂದ್ರಜಿತ್ತು ವಾಮಾಚಾರದ ಯಜ್ಞವನ್ನು ಮಾಡಬೇಕಾದ್ರೆ ಕಬ್ಬಿಣದ ಬಾಣಗಳನ್ನು ಆಹುತಿ ಕೊಟ್ಟನಂತೆ. ಹಾಗಾಗಿ ಸ್ಟೀಲಿನ ಪಾತ್ರೆಗಳನ್ನು ಸಂಧ್ಯಾವಂದನೆಯಲ್ಲಿ ದೇವರ ಪಾತ್ರೆಗಳಲ್ಲಿ ಬಳಸಿದ್ರೆ ಅದು ವಾಮಾಚಾರ ಮಾಡಿದಂತೆ. ಇದು ದೈವ ಪೂಜೆ ಆದ್ದರಿಂದಾಗಿ ನಾವು ತಾಮ್ರದ ಪಾತ್ರೆಯನ್ನು ಬಳಸಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ನಾವು ಮೊದಲು ಅನ್ನಕ್ಕೆ ಪ್ರೋಕ್ಷಣೆ ಮಾಡಿಕೊಳ್ಬೇಕು. ಓಂ ಭೂರ್ಭುವಸ್ವಃ ಅಂತ ಗಾಯತ್ರಿ ಮಂತ್ರದ ಶಿರೋಭಾಗದಿಂದ ನಾವು ಪ್ರೋಕ್ಷಣೆ ಮಾಡಿಕೊಳ್ಬೇಕು. ನಂತರ ನಿರ್ವಿಷೀಕರಣಾರ್ಥಂ ತಾರ್ಕ್ಷ ಮುದ್ರಾಂ ಪ್ರದರ್ಶಯಾಮಿ ಅಂತ ತಾರ್ಕ್ಷ ಮುದ್ರೆಯನ್ನು, ಅಮೃತೀಕರಣಾರ್ಥಂ ಧೇನು ಮುದ್ರಾಂ ಪ್ರದರ್ಶಯಾಮಿ ಅಂತ ಧೇನು ಮುದ್ರೆಯನ್ನು ಪ್ರದರ್ಶನ ಮಾಡಿ ಪರಿಷೇಕವನ್ನು ಮಾಡಿಕೊಳ್ಬೇಕು. ನಿಮಗಿದು ನೋಡಬೇಕಾದ್ರೂ ಹೊತ್ತು ಅನಿಸತ್ತೆ, ಅಭ್ಯಾಸ ಆದರೆ ಒಂದು ನಿಮಿಷದ ಒಳಗಡೆನೇ ಎಲ್ಲ ಮುಗಿಯತ್ತೆ, ಅರ್ಧ ನಿಮಿಷದ ಒಳಗಡೆ ಪರಿಷೇಕ ಮಾಡಿಕೊಳ್ಬೇಕು. ಸತ್ಯಂ ತ್ವರ್ತೇನ ಪರಿಶಿಂಚಾಮಿ ಅಂತ ಮಾಡಿಕೊಳ್ಬೇಕು. ಸಾಯಂಕಾಲ ರಾತ್ರಿ ಭೋಜನ ಆದರೆ ಋತಂ ತ್ವಾ ಸತ್ಯೇನ ಪರಿಶಿಂಚಾಮಿ ಅಂತ ಮಾಡಿಕೊಳ್ಬೇಕು. ಸ್ವಲ್ಪನೇ ಸ್ವಲ್ಪ ವ್ಯತ್ಯಾಸ. ಬೆಳಗ್ಗೆ ಸತ್ಯಂ ತ್ವರ್ತೇನ ಪರಿಶಿಂಚಾಮಿ, ರಾತ್ರಿ ಋತಂ ತ್ವಾ ಸತ್ಯೇನ ಪರಿಶಿಂಚಾಮಿ ನಂತ. ನಂತರ ಚಿತ್ರಾಹುತಿಯನ್ನು ಕೊಡೋದು. ಈ ಬಲಭಾಗದಲ್ಲಿ ನಾವು ನೀರಿನಿಂದ ಉದ್ದದ ಗೆರೆಯನ್ನು ಎಳೆದುಕೊಳ್ಳೋದು, ಅಲ್ಲಿ ಚಿತ್ರಾಹುತಿಯನ್ನು ನೀಡೋದು. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಚಿತ್ರಾಹುತಿಯನ್ನು ನೀಡುತ್ತಾರೆ. ಕೆಲವರು ಎರಡು ಚಿತ್ರಾಹುತಿಯನ್ನು ನೀಡುತ್ತಾರೆ. ಚಿತ್ರಾಯ ನಮಃ, ಚಿತ್ರಗುಪ್ತಾಯ ನಮಃ ಅಂತ. ಕೆಲವರು ಮೂರು ಆಹುತಿಗಳನ್ನು ನೀಡ್ತಾರೆ. ಚಿತ್ರಾಯ ನಮಃ, ಚಿತ್ರಗುಪ್ತಾಯ ನಮಃ, ಸರ್ವೇಭ್ಯೋ ಭೂತೇಭ್ಯೋ ನಮಃ ಅಂತ ಮೂರು ಆಹುತಿಗಳನ್ನು ನೀಡ್ತಾರೆ. ಕೆಲವರು ನಾಲ್ಕು ಆಹುತಿಗಳನ್ನು ನೀಡುತ್ತಾರೆ. ಚಿತ್ರಾಯ ನಮಃ, ಚಿತ್ರಗುಪ್ತಾಯ ನಮಃ, ಯಮಾಯ ನಮಃ, ಯಮಧರ್ಮ ರಾಜಾಯ ನಮಃ ಅಂತ ನಾಲ್ಕು ಆಹುತಿಗಳನ್ನು ನೀಡುತ್ತಾರೆ. ತೌಳವ ಸಂಪ್ರದಾಯದಲ್ಲಿ ಐದು ಆಹುತಿಗಳನ್ನು ನೀಡುತ್ತಾರೆ. ಚಿತ್ರಾಯ ನಮಃ, ಚಿತ್ರಗುಪ್ತಾಯ ನಮಃ, ಯಮಾಯ ನಮಃ, ಯಮಧರ್ಮ ರಾಜಾಯ ನಮಃ, ಆಮೇಲೆ ಸರ್ವೇಭ್ಯೋ ಭೂತೇಭ್ಯೋ ನಮಃ ಅಂತ ಐದು ಆಹುತಿಗಳನ್ನು ನೀಡ್ತಾರೆ. ಕೆಲವೊಂದು ಸಂಪ್ರದಾಯದಲ್ಲಿ ಮದುವೆಯಾಗದ ಬ್ರಹ್ಮಚಾರಿಗಳು ಚಿತ್ರಾಹುತಿಯನ್ನು ನೀಡಲಿಕ್ಕಿಲ್ಲ. ಮದುವೆಯಾದ ಗೃಹಸ್ಥರು ಮಾತ್ರ ಚಿತ್ರಾಹುತಿಯನ್ನು ನೀಡಲಿಕ್ಕೆ ಅಧಿಕಾರ ಉಂಟು ಅಂತ ತೌಳವ ಸಂಪ್ರದಾಯದಲ್ಲಿ ಬ್ರಹ್ಮಚಾರಿಗಳು ಚಿತ್ರಾಹುತಿಯನ್ನು ನೀಡೋದಿಲ್ಲ, ಗೃಹಸ್ಥರು ಮಾತ್ರ ನೀಡ್ತಾರೆ. ಆದರೆ ಉಳಿದ ಪ್ರದೇಶಗಳಲ್ಲಿ ಬ್ರಹ್ಮಚಾರಿಗಳು ಕೂಡ ಚಿತ್ರಾಹುತಿಯನ್ನು ನೀಡ್ತಾರೆ. ಇದು ಯಜ್ಞ, ಆಹುತಿಯನ್ನು ನೀಡೋದು ಅಂತ. ಕೆಲವರು ಹೀಗೆ ನೀರಿನಲ್ಲಿ ಗೆರೆ ಎಳೆದುಕೊಂಡು ಅದರ ಮೇಲೆ ಚಿತ್ರಾಹುತಿಯನ್ನು ನೀಡ್ತಾರೆ. ಕೆಲವರು ಎಲೆಯ ಸಣ್ಣ ಸಣ್ಣ ತುಂಡುಗಳನ್ನು ಇಲ್ಲಿಟ್ಟುಕೊಂಡು ಚಿತ್ರಾಹುತಿಯನ್ನು ನೀಡ್ತಾರೆ. ನೀರಿನಲ್ಲಿ ಅಗ್ನಿಯ ಅಂಶ ಇದೆ, ಅಗ್ನಿ ರಾಪಹ ಅಂತ, ಅಗ್ನಿಯಿಂದಲೇ ನೀರು ಹುಟ್ಟಿದ್ದು, ಅದರಿಂದಾಗಿ ಅಗ್ನಿಯ ನೀರಿನಲ್ಲಿ ಅಗ್ನಿ ಅಂಶ ಇದೆ ಅಂತ ಅಂದ್ಕೊಂಡು ಆಹುತಿಯನ್ನು ನೆಲದಲ್ಲಿ ಇಡಲಿಕ್ಕಿಲ್ಲ, ಅಗ್ನಿಯಲ್ಲೇ ಮಾಡಬೇಕು. ಆದರೆ ಇಲ್ಲಿ ನೀರಿನಲ್ಲಿ ಅಗ್ನಿಯ ಅಂಶ ಇದೆ ಅಂತ ಅಂದ್ಕೊಂಡು ಇಲ್ಲಿ ಆಹುತಿಯನ್ನು ನೀಡ್ತಾರೆ. ಕೆಲವೊಬ್ಬರು ಎಲೆಯ ಸಣ್ಣ ಚೂರುಗಳನ್ನು ಇಟ್ಕೊಂಡು ಅಲ್ಲಿ ಆಹುತಿಯನ್ನು ನೀಡ್ತಾರೆ. ನಮ್ಮ ಹಿರಿಯರು ನಮಗೆ ಎರಡೇ ಚಿತ್ರಾಹುತಿಯನ್ನು ಹೇಳಿಕೊಟ್ಟಿದ್ದಾರೆ, ಅದರಿಂದಾಗಿ ನಾನು ಎರಡು ಚಿತ್ರಾಹುತಿಯನ್ನು ಇಡ್ತಾ ಇದ್ದೇನೆ. ಚಿತ್ರಾಯ ನಮಃ, ಚಿತ್ರಗುಪ್ತಾಯ ನಮಃ ಅಂತ. ನಂತರ ಈಗ ಆಪೋಷಣವನ್ನು ತಗೊಳ್ಬೇಕು, ಕೈಯಲ್ಲಿ ನೀರನ್ನು ಹಾಕ್ಕೊಳ್ಬೇಕು. ನಂತರ ಉತ್ತರಾಪೋಷಣ ಅಂತ ಇದೆ. ಉತ್ತರಾಪೋಷಣ ಅಂತಂದರೆ ಎಲ್ಲ ಭೋಜನ ಮುಗಿದ ನಂತರ ಇನ್ನೊಮ್ಮೆ ಆಪೋಷಣ ತಗೊಳ್ಳೋದಿದೆ. ಅದನ್ನು ಕುಡಿದ ನೀರಿನಿಂದ ಆಪೋಷಣ ತಗೊಳ್ಬಾರ್ದು ಅಂತ ವಿಧಿ ಇರೋದ್ರಿಂದಾಗಿ ನಾವು ನೀರನ್ನು ಕುಡಿಯೋದಕ್ಕಿಂತ ಮೊದಲೇ ಒಂದು ಉದ್ಧರಣೆಯಲ್ಲಿ ಪ್ರತ್ಯೇಕ ನೀರನ್ನು ತೆಗೆದಿಟ್ಟುಕೊಳ್ಳೋದು. ನಂತರ ನಮ್ಮ ಎಡಭಾಗದಲ್ಲಿ ಎರಡು ಬಿಂದು ನೀರುಗಳನ್ನು ಇಟ್ಕೊಳ್ಬೇಕು. ಇಟ್ಕೊಂಡು ಆಪೋಷಣವನ್ನು ತಗೊಳ್ಬೇಕು. ಅಮೃತೋಪಸ್ತರಣಮಸಿ ಸ್ವಾಹ. ಇಲ್ಲಿ ನಾನು ಬರೀ ಕೇವಲ ತೋರಿಸ್ತೇನೆ ಅಷ್ಟೇ, ನಾನು ತಗೊಳ್ಳೋದಿಲ್ಲ. ಐದು ಆಹುತಿಗಳನ್ನು ತಗೊಳ್ಬೇಕು. ಪೂರ್ವದಿಂದ ಒಂದು, ದಕ್ಷಿಣದಿಂದ ಒಂದು, ಪಶ್ಚಿಮದಿಂದ ಒಂದು, ಉತ್ತರದಿಂದ ಒಂದು, ಮಧ್ಯದಿಂದ ಒಂದು. ಆಹುತಿಗಳ ಜೊತೆಗೆ ಈ ಪುಟ್ಟ ತುಳಸಿಯ ಕುಡಿಗಳನ್ನು ಕೂಡ ನಾವು ಸ್ವೀಕಾರ ಮಾಡೋದು. ಇಷ್ಟು ವಿಸ್ತಾರವಾಗಿ ನಾವು ಮನೆಯಲ್ಲಿ ಮಾಡಬಹುದು. ಬೇರೆ ಕಡೆ ಹೋದಾಗ ಉಳಿದ ಬ್ರಾಹ್ಮಣರನ್ನು ಕಾಯಿಸೋದು ತರವಲ್ಲ, ಅದರಿಂದಾಗಿ ಬೇಗ ಬೇಗ ಸ್ವೀಕಾರ ಮಾಡೋದು. ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ ಅಂತ ಆಹುತಿಯನ್ನು ಸ್ವೀಕಾರ ಮಾಡಿದ ಮೇಲೆ ಈ ಬೆರಳನ್ನು ಈ ಎರಡು ನೀರಿನ ಬಿಂದುಗಳಿರುತ್ತಲ್ಲ ಅದ್ಕೊಂಡು ಕಣ್ಣಿಗೆ ಒತ್ಕೊಳ್ಳೋದು. ನಂತರ ಮೌನವಾಗಿ ದೇವರ ಸ್ಮರಣೆ ಮಾಡ್ತಾ ಉಳಿದವರ ಜೊತೆ ಮಾತಾಡದಂತೆ ನಾವು ಆಹಾರವನ್ನು ಸ್ವೀಕಾರ ಮಾಡಿಕೊಳ್ಬೇಕು. ಆದರೆ ಬಡಿಸುವವರಿಗೆ ಅರ್ಥವಾಗದೇ ಇದ್ದಾಗ ಅನಿವಾರ್ಯವಾಗಿ ಮಾತನಾಡೋದಾದರೆ ಮಾತಾಡಬಹುದು. ಆದರೆ ಉಳಿದಂತೆ ಮಾತಾಡದೆ ದೇವರ ಸ್ಮರಣೆ ಮಾಡ್ತಾ ಆಹಾರವನ್ನು ಸ್ವೀಕಾರ ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ಮಾತಾಡೋದ್ರಿಂದ ಕೆಲವೊಮ್ಮೆ ಅನ್ನ ಗಂಟಲಿಗೆ ಹೋಗೋ ಬದಲು ಉಸಿರಿನ ನಾಳಕ್ಕೆ ಎಳೆದು ಉಸಿರು ಕಟ್ಟೋ ಸಂದರ್ಭ ಇರುತ್ತೆ. ಅದಕ್ಕೋಸ್ಕರ ಮಾತನಾಡದೇ ಇದ್ದರೆ ಒಳ್ಳೆಯದು. ದೇವರ ಸ್ಮರಣೆ ಮಾಡ್ತಾ ಊಟ ಮಾಡಬೇಕು. ಊಟ ಮಾಡಿದ ನಂತರ ಉತ್ತರ ಆಪೋಷಣ ಪ್ರತ್ಯೇಕವಾಗಿ ನಾವು ತಗೊಂಡಿದ್ವಲ್ಲ ಉದ್ಧರಣೆಯಲ್ಲಿ, ಇದನ್ನು ತಗೊಂಡು ಅಮೃತ ಪಿಧಾ ನಮಸಿ ಸ್ವಾಹ ಅಂತ ನೀರನ್ನು ಸ್ವೀಕಾರ ಮಾಡಿ. ಆಮೇಲೆ ರೌರವೆ, ರವೆ ರವೆ ಅಂತ ಎಲ್ಲರೂ ಹೇಳ್ತಾರೆ, ರವೆ ರವೆ ಅಲ್ಲ, ರೌರವೆ ಅಪುಣ್ಯ ನಿಲಯೆ ಪದ್ಮಾರ್ಬುದ ನಿವಾಸಿನ ಅರ್ಥಿನಾಂ ಉದಕಂ ದತ್ತಂ ಅಕ್ಷಯ್ಯಂ ಉಪತಿಷ್ಠತು ಭುಕ್ತಶೇಷೇಣ ಚಾನ್ಯೇನ ಪೀತಶೇಷೇಣ ವಾರಿಣ ರೌರವೇಣ ಚ ತೀರ್ಥೇನ ವಾಮಭಾಗೆ ಭುವಿ ಕ್ಷಿಪೇತ್. ಇದರರ್ಥ ಏನು ಅಂದರೆ, ರೌರವ ನರಕದಲ್ಲಿ ಬಹಳ ಜನ ಹಸಿವು ಬಾಯಾರಿಕೆಗಳಿಂದ ಒದ್ದಾಡ್ತಾ ಇರ್ತಾರೆ, ಅಪಾರ ಸಂಖ್ಯೆಯಲ್ಲಿ ಇರ್ತಾರೆ. ಅವರೆಲ್ಲ ನೀರು ಅನ್ನವನ್ನು ಬೇಡ್ತಾ ಇರ್ತಾರೆ. ಅವರಿಗಾಗಿ ನಾವು ತಿಂದ ಅನ್ನದಿಂದ ಸ್ವಲ್ಪ ಎಂಜಲು ಅನ್ನವನ್ನು, ಕುಡಿದ ನೀರಿನ ಸ್ವಲ್ಪ ಭಾಗದ ನೀರನ್ನು ನಾವು ಎಡಗಡೆಯ ಭಾಗದಲ್ಲಿ ಈ ಪಿತೃತೀರ್ಥದಿಂದ ಸ್ವಲ್ಪ ಭೂಮಿಯಲ್ಲಿ ಇಡಬೇಕು. ವಾಮಭಾಗೆ ಭುವಿ ಕ್ಷಿಪೇತ್ ಅಂತ ಹೇಳಿ ನಂತರ ಕೈ ತೊಳ್ಕೊಳ್ಬೇಕು. ಊಟ ಮಾಡಿದ ನಂತರ ಚೆನ್ನಾಗಿ ಕೈ ತೊಳೆದು ಬಾಯನ್ನು ನೀರಿನಿಂದ ಮುಕ್ಕಳಿಸ್ಬೇಕು ಹನ್ನೆರಡು ಬಾರಿ. ಹನ್ನೆರಡು ಬಾರಿ ಮುಕ್ಕಳಿಸಿದ ನಂತರ ಕಾಲು ತೊಳೆದುಕೊಂಡು ಶುದ್ಧರಾಗಿ ಬರಬೇಕು. ಆಮೇಲೆ ನಾವು Achamana ಮಾಡಬೇಕು. ಎರಡು ಬಾರಿ ಆಚಮನವನ್ನು ಮಾಡಬೇಕು ಶುದ್ಧಿಗಾಗಿ. ಆಚಮನದ ನಂತರ ನಾವು ದೇವರ ತೀರ್ಥವನ್ನು ಸ್ವೀಕಾರ ಮಾಡಬೇಕು. ಇದಮನ್ನಂ ಪವಿತ್ರಂ ಸ್ಯಾತ್ ಪಾನೀಯಂ ಚಾತಿ ಪಾವನಂ ಭುಕ್ತ ಪೀತ ವಿಶುದ್ಧ್ಯರ್ಥಂ ಹರೇ ಪಾದೋದಕಂ ಪಿಬೇತ್ ಅಂತ. ಊಟ ಮಾಡಿದ ನಂತರ ಶುದ್ಧಿಗಾಗಿ ದೇವರ ತೀರ್ಥವನ್ನು ನಾವು ಸ್ವೀಕಾರ ಮಾಡಬೇಕು ಅಂತ ಈ ಶ್ಲೋಕದ ಅರ್ಥ. ನಂತರ ದೇವರಿಗೆ ಅರ್ಪಣೆ ಮಾಡಿದ ತುಳಸಿಯನ್ನು ಭಕ್ಷಣ ಮಾಡಬೇಕು. ಈ ತುಳಸಿಯನ್ನು ನಾವು ಭಕ್ಷಣ ಮಾಡೋದ್ರಿಂದಾಗಿ ಎಲ್ಲ ಪಾಪದಿಂದ ನಾವು ಮುಕ್ತರಾಗ್ತೇವೆ, ದೇವರು ಪ್ರಸನ್ನನಾಗ್ತಾನೆ.
ಇಲ್ಲೂ ಕೂಡ ತುಳಸಿಯ ದೊಡ್ಡ ದಳಗಳನ್ನು ನಾವು ಸ್ವೀಕಾರ ಮಾಡಬಾರ್ದು, ನುಂಗ್ಲಿಕ್ಕಾಗಲ್ಲ. ತುಳಸಿಯ ಸಣ್ಣ ಕುಡಿ ಭಾಗ, ಮಧ್ಯದ ಭಾಗವನ್ನು ನಾವು ಸ್ವೀಕಾರ ಮಾಡಬೇಕು ಅಂತ. ಇಲ್ಲಿಗೆ ಭೋಜನ ಯಜ್ಞ ಅನ್ನೋದು ಮುಗೀತು.